ನಟ ವಸಿಷ್ಠ ಸಿಂಹ ಹಾಗೂ ನಟಿ Haripriya ಪರಸ್ಪರ ಪ್ರೀತಿಸಿ ಎರಡು ವರ್ಷಗಳ ಹಿಂದೆ ಮದುವೆಯಾಗಿದ್ರು. ಮದುವೆ ವಾರ್ಷಿಕೋತ್ಸವದ ದಿನವೇ ಮನೆಗೆ ಹೊಸ ಅತಿಥಿಯನ್ನ ಸ್ವಾಗತಿಸಿದ್ದಾರೆ. ಕೆಲ ದಿನಗಳ ಹಿಂದೆ Haripriya ಗರ್ಭಿಣಿಯಾಗಿರುವ ವಿಚಾರ ಹಂಚಿಕೊಂಡಿದ್ರು. ಇತ್ತೀಚೆಗೆ Haripriya ಸೀಮಂತ ಶಾಸ್ತ್ರ ಕೂಡ ಅದ್ಧೂರಿಯಾಗಿ ನಡೆದಿತ್ತು. ಬೇಬಿ ಬಂಪ್ ಫೋಟೋಶೂಟ್ಗಳನ್ನ ಮಾಡಿ ದಂಪತಿ ಹಂಚಿಕೊಂಡಿದ್ರು. ಇತ್ತೀಚೆಗೆ ಇಬ್ಬರು ಸಿನಿಮಾಗಳಲ್ಲಿ ನಟಿಸೋದು ಕಮ್ಮಿ ಮಾಡಿ ಪ್ರವಾಸ ಕೈಗೊಂಡು ಹ್ಯಾಪಿ ಟೈಮ್ ಸ್ಪೆಂಡ್ ಮಾಡ್ತಿದ್ರು. ಇದೀಗ Haripriya ಗಂಡು ಮಗುವಿಗೆ ಜನ್ಮ ನೀಡಿದ್ದಾರೆ. ಜಯನಗರದ ಖಾಸಗಿ ಆಸ್ಪತ್ರೆಯಲ್ಲಿ ಹೆರಿಗೆಯಾಗಿದೆ. ತಾಯಿ ಮಗು ಆರೋಗ್ಯವಾಗಿದ್ದಾರೆ ಎಂದು ಸ್ವತಃ ನಟ ವಸಿಷ್ಠ ಸಿಂಹ ಈ ಸಿಹಿ ಸುದ್ದಿ ಮಾಧ್ಯಮಗಳ ಜೊತೆ ಹಂಚಿಕೊಂಡಿದ್ದಾರೆ. ಜನವರಿ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ತ ಮೂರರಂದು ವಸಿಷ್ಠ ಸಿಂಹ ಹಾಗೂ Haripriya ಮದುವೆ ನಡೆದಿತ್ತು. ಬಳಿಕ ಜನವರಿ ಇಪ್ಪತ್ತೆಂಟರಂದು ರಿಸೆಪ್ಷನ್ ಕೂಡ ನಡೆದಿತ್ತು. ಇನ್ನು ತಮ್ಮಿಬ್ಬರ ಪ್ರೀತಿ ಬಗ್ಗೆ ಇಬ್ಬರು ಕೂಡ ಸಾಕಷ್ಟು ಸಂದರ್ಭಗಳಲ್ಲಿ ಮಾತನಾಡಿದ್ದಾರೆ. ಮೊದಲಿಗೆ ಸ್ನೇಹಿತರಾಗಿದ್ದೆವು, ಒಂದು ಸಿನಿಮಾದಲ್ಲಿ ಕೂಡ ಒಟ್ಟಿಗೆ ಕೆಲಸ ಮಾಡಿದ್ವಿ, ಎರಡು ಕುಟುಂಬಗಳಾಗಿ ಬೆರೆಯುತ್ತಿದ್ದೆವು, ಪರಸ್ಪರ ಒಬ್ಬರ ಕಾಲು ಮತ್ತೊಬ್ಬರು ಎಳೆಯುತ್ತಾ ಖುಷಿಯಾಗಿ ಇದ್ದೆವು. Haripriya ಚೆನ್ನಾಗಿ ಚಿತ್ರಕಲೆ ಬಿಡಿಸ್ತಾರೆ, ಅದು ನನಗೆ ಇಷ್ಟ. ಬಳಿಕ ಎರಡೂ ಘಟನೆಗಳು ನಡೆಯಿತು, ಅದು ಬಹಳ ವೈಯಕ್ತಿಕ. ಆ ಎರಡೂ ಘಟನೆಗಳ ಸಮಯದಲ್ಲಿ ಗೆಳತಿಯಾಗಿ Haripriya ಜೊತೆಗೆ ನಿಂತಿದ್ರು. ಕೊನೆಗೆ ನಾನೇ ಪ್ರಪೋಸ್ ಮಾಡಿದ್ದೆ ಎಂದು ವಸಿಷ್ಠ ಸಿಂಹ ಹೇಳಿಕೊಂಡಿದ್ರು. ಮಾನಸಿಕವಾಗಿ ಆ ಸಮಯದಲ್ಲಿ ನಾನು ಕೂಡ ಬಿಕ್ಕಟ್ಟಿನಲ್ಲಿದ್ದೆ. ಆಗ ವಸಿಷ್ಠ ನನ್ನ ಬೆಂಬಲಕ್ಕೆ ನಿಂತಿದ್ರು. ಆ ಪರಸ್ಪರ ಗೌರವಕ್ಕೆ ಒಂದು ಹೆಸರು ಕೊಡಬೇಕು ಅಂದಾಗ ಅದು ಪ್ರೀತಿ ಆಯಿತು. ಅವರು ಚಿಕ್ಕಂದಿನಲ್ಲಿ ತಾಯಿಯನ್ನ ಕಳೆದುಕೊಂಡಿದ್ರು, ನಾನು ತಂದೆಯನ್ನ ಕಳೆದುಕೊಂಡಿದ್ದೆ. ನಮ್ಮ ತಂದೆಯಲ್ಲಿದ್ದ ಗುಣಗಳು ವಸಿಷ್ಠ ಅವರಲ್ಲಿ ಕಂಡೆ ಎಂದು Haripriya ಕೂಡ ಹೇಳಿದ್ರು. Haripriya ಅವರ ತಂದೆಯ ಶ್ರಾದ್ದ ಕಾರ್ಯಕ್ರಮದ ದಿನವೇ ನೀವು ಮಾತನಾಡಬೇಡಿ, ನಾನೇನೋ ಹೇಳಬೇಕು ಎಂದು ಮನಸ್ಸಿನಲ್ಲಿ ಇದ್ದಿದ್ದನ್ನೆಲ್ಲ ಹೇಳಿಬಿಟ್ಟೆ, ನಾನೇ ಪ್ರಪೋಸ್ ಮಾಡಿದ್ದೆ ಎಂದು ವಸಿಷ್ಠ ಹೇಳಿದ್ರು. ಆ ಸಮಯದಲ್ಲಿ ನನಗೂ ಇಷ್ಟ ಇತ್ತು. ತಂದೆ ಬಿಟ್ಟು ಹೋಗಿದ್ದ ದಿನ ನಮ್ಮ ತಂದೆಯೇ ವಸಿಷ್ಠ ಅವರನ್ನ ನನಗೆ ಕೊಟ್ಟರು ಅನಿಸಿತು ಎಂದು Haripriya ಕೂಡ ಹೇಳಿಕೊಂಡಿದ್ರು.
Thanks for continuing the
Thank you.